ಓಂ ನಮಃ ಶಿವಾಯ. ಶುಭೋದಯಗಳು. ಗುರು ಸೇವಕನ ನಮನಗಳು. ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ಬಂಧುಗಳೇ, ಈ ಮನುಷ್ಯನ ಜೀವನ ಎಷ್ಟು ಬೆಲೆಯುಳ್ಳದ್ದು, ಎಷ್ಟು ಬೆಲೆಯುಳ್ಳದ್ದು ಅಂದರೆ ತುಪ್ಪದ ಬೆಲೆಗಿಂತ ಸಾವಿರ ಲಕ್ಷ ಪಟ್ಟು ಬೆಲೆಯುಳ್ಳದ್ದು. ಆ ಮನುಷ್ಯನ ಜೀವನಕ್ಕೆ ಬೆಲೆ ಬರೋದು ಹಾಲಿನ ಹಾಗೆ ಕಷ್ಟಪಟ್ಟಾಗ. ಹಾಲಿಗೆ ಸ್ವಲ್ಪ ಕಷ್ಟ ಕೊಟ್ಟರೆ ಅದು ಮೊಸರಾಗಿ ಹೊರಹೊಮ್ಮುತ್ತೆ. ಅದೇ ಮೊಸರಿಗೆ ಸ್ವಲ್ಪ ತೊಂದರೆ ಕೊಟ್ಟರೆ ಬೆಣ್ಣೆ ಬರುತ್ತೆ. ಆ ಮೊಸರನ್ನ ಕಡಿಬೇಕು, ಕಡಿದಾಗ ಬೆಣ್ಣೆ ಬರುತ್ತೆ. ಆ ಬೆಣ್ಣೆಗೆ ಬೆಂಕಿ ಇಟ್ಟರೆ ತುಪ್ಪವಾಗಿ ಪರಿವರ್ತನೆಯಾಗುತ್ತೆ ಬಂಧುಗಳೇ. ಅಂದರೆ ಹಾಲಿಗಿಂತ ಮೊಸರಿಗೆ ಬೆಲೆ ಜಾಸ್ತಿ, ಆ ಮೊಸರಿಗಿಂತ ಬೆಣ್ಣೆಗೆ ಬೆಲೆ ಜಾಸ್ತಿ, ಆ ಬೆಣ್ಣೆಗಿಂತ ತುಪ್ಪಕ್ಕೆ ಇನ್ನೂ ಬೆಲೆ ಜಾಸ್ತಿ. ಆದರೆ ಈ ನಾಲ್ಕು ವಸ್ತುಗಳ ಬಣ್ಣ ಮಾತ್ರ ಒಂದೇ ಆಗಿರುತ್ತೆ. ಹಾಲಿನ ಉಪಯೋಗ ಕೇವಲ ಒಂದು ದಿನ ಮಾತ್ರ. ಅದನ್ನು ಉಪಯೋಗಿಸದೆ ಬಿಟ್ಟರೆ ಹಾಳಾಗಿ ಹೋಗುತ್ತೆ. ಅದೇ ರೀತಿ ಮೊಸರಿನ ಉಪಯೋಗ ಎರಡು ದಿನ ಮಾತ್ರ. ಅದನ್ನು ಕೂಡ ಉಪಯೋಗಿಸದೆ ಹೋದರೆ ಕೆಟ್ಟು ಹೋಗುತ್ತೆ, ಉಪಯೋಗಕ್ಕೆ ಬರೋದೇ ಇಲ್ಲ. ಆದರೆ ಅದೇ ಮೊಸರನ್ನ ಕಡಿದು ಬೆಣ್ಣೆಯನ್ನ ತೆಗೆದಾಗ ಆ ಬೆಣ್ಣೆಯ ಉಪಯೋಗ ಮೂರು ದಿವಸ.
ಆ ಬೆಣ್ಣೆಯನ್ನ ಹಾಗೆ ನೀವಿಟ್ಟರೆ ಕೇವಲ ಮೂರು ದಿವಸಗಳವರೆಗೆ ಅದು ಚೆನ್ನಾಗಿರಬಹುದು. ನಾಲ್ಕನೆಯ ದಿವಸಕ್ಕೆ ಕೆಡಲು ಪ್ರಾರಂಭ ಆಗುತ್ತೆ. ಆದರೆ ಅದೇ ತುಪ್ಪಕ್ಕೆ ಆಯಸ್ಸು ದೀರ್ಘಕಾಲ. ಅಂದರೆ ಅದೇ ಬೆಣ್ಣೆಯನ್ನ ಬೆಂಕಿಯ ಶಾಖದ ಮೇಲೆ ಸುಟ್ಟರೆ ಅದು ತುಪ್ಪವಾಗಿ ಹೊರಹೊಮ್ಮುತ್ತೆ. ಆ ತುಪ್ಪಕ್ಕೆ ಆಯಸ್ಸು ಇಷ್ಟೇ ದಿವಸ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಆಯುರ್ವೇದದಲ್ಲಿ ಎಷ್ಟು ಹಳೆಯ ತುಪ್ಪ ಇರುತ್ತೋ ಅಷ್ಟು ಔಷಧಿಗೆ ಉತ್ತಮ ಅಂತ ಹೇಳ್ತಾರೆ. ಒಂದೇ ದಿನಕ್ಕೆ ಹಾಳಾಗುವಂಥ ಹಾಲಿನಲ್ಲಿ ದೀರ್ಘಕಾಲಕ್ಕೆ ಉಪಯೋಗಕ್ಕೆ ಬರುವಂತಹ ತುಪ್ಪ ಅಡಗಿದೆ ಬಂಧುಗಳೇ. ಅದೇ ರೀತಿ ನಮ್ಮ ಮನಸ್ಸಿನಲ್ಲಿ ಕೂಡ ಲೆಕ್ಕವಿಲ್ಲದಷ್ಟು ಶಕ್ತಿ ಸಾಮರ್ಥ್ಯ ಅಡಗಿದೆ. ಅದಕ್ಕೆ ನಾವೇ ಒಳ್ಳೆಯ ಆಲೋಚನೆಗಳನ್ನು ತುಂಬಿ ನಮಗೆ ನಾವೇ ಚಿಂತನೆ ಮಾಡಿಕೊಳ್ಳಬೇಕು. ಈ ಮನುಷ್ಯ ಜನ್ಮ ಅತ್ಯಂತ ದುರ್ಲಭವಾಗಿರುವಂತಹದ್ದು. ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಹೊರಹೊಮ್ಮಿರುವಂತಹ ಈ ಮನುಷ್ಯನ ಜನ್ಮ ಎಷ್ಟು ಪವಿತ್ರವಾಗಿರುವಂಥದ್ದು, ಎಷ್ಟು ಬೆಲೆಯುಳ್ಳದ್ದು ಅನ್ನೋದು ನಾವು ಮರೆತು ಬಿಟ್ಟಿದ್ದೇವೆ. ಹಾಲಿನೊಳಗಿರುವಂತಹ ತುಪ್ಪದ ಹಾಗೆ ಈ ಮನುಷ್ಯನ ಜನ್ಮ. ಹೇಗೆ ಹಾಲಿನಲ್ಲಿ ತುಪ್ಪ ಅಡಗಿದೆಯೋ ಈ ಮನುಷ್ಯನ ಜನ್ಮದಲ್ಲಿ, ಮನುಷ್ಯನ ಹೃದಯ ಮಂದಿರದಲ್ಲಿ ಆ ಭಗವಂತ ಅಡಗಿ ಕುಳಿತಿರುವನು. ಹಾಗೆಯೇ ಕರೆದರೆ ಬಾರನವನು. ಈ ಜನ್ಮಕ್ಕೆ ಸ್ವಲ್ಪ ಕಷ್ಟ ಕೊಡಬೇಕು, ಮೈಯನ್ನ ಸುಟ್ಕೊಳ್ಬೇಕು. ಸುಟ್ಕೊಳ್ಳೋದಂದ್ರೆ ಬೆಂಕಿಯಿಂದ ಸುಟ್ಕೊಳ್ಳೋದಲ್ಲ ಬಂಧುಗಳೇ, ಕಷ್ಟ ಪಡಬೇಕು, ಸಾಧನೆ ಮಾಡಬೇಕು.
ಮೊಸರನ್ನ ಕಡೆದ ಹಾಗೆ ಈ ಜೀವನವನ್ನ ಸೇವೆಯಿಂದ ಕಡಿಯಬೇಕು. ಮೊಸರನ್ನ ಕಡಿದಾಗ ಬೆಣ್ಣೆ ಅನ್ನುವಂತಹ ಗುರು ಸಿಗ್ತಾನೆ. ಆ ಗುರುವಿಗೆ ನಾವು ಸೇವಕರಾದರೆ ಆ ಗುರು ನಮ್ಮನ್ನ ಬೆಂಕಿಯಲ್ಲಿ ಕಾಯಿಸಿದಂತಹ ಜ್ಞಾನದಲ್ಲಿ ಕಾಯಿಸಿ ಆ ಭಗವಂತನ ದರ್ಶನ ಪಡೆಯೋದಕ್ಕೆ ನಮಗೆ ದಾರಿ ಮಾಡಿಕೊಡ್ತಾನೆ. ಸ್ವಲ್ಪ ಆ ಶಾಖದ ಒಳಗೆ ಹೋಗಿ ನಮ್ಮನ್ನ ನಾವು ಮರೆತು ಬಿಟ್ಟರೆ ಸಾಕು, ಒಳಗಡೆ ಆ ಭಗವಂತನ ದಿವ್ಯ ದರ್ಶನವಾಗುವುದು. ಬಂಧುಗಳೇ, ಮನುಷ್ಯನ ಜನ್ಮ ಅತ್ಯಂತ ಪವಿತ್ರವಾಗಿರುವಂತಹದ್ದು. ಮನುಷ್ಯನ ಜನ್ಮ ಅತ್ಯಂತ ಶ್ರೇಷ್ಠವಾಗಿರುವಂತಹದ್ದು. ಆದರೆ ಈ ಜನ್ಮದಲ್ಲಿ ನಾವು ಕೇವಲ ಹಣ ಗಳಿಸಲು, ಆಸ್ತಿ ಅಂತಸ್ತನ್ನು ಸ್ಥಾಪಿಸಲು, ನಮ್ಮ ಏಳ್ಗೆಯನ್ನು ನೋಡಿಕೊಳ್ಳಲು, ಇನ್ನೊಬ್ಬರ ಬಗ್ಗೆ ಮಾತನಾಡಿಕೊಳ್ಳಲು, ಇನ್ನೊಬ್ಬರ ಬಗ್ಗೆ ಅಸಹ್ಯವಾಗಿ ನೋಡಿಕೊಳ್ಳಲು ಜೀವನವನ್ನು ಕಳೀತಾ ಇದ್ದೇವೆ. ಸೇವಾ ಮನೋಭಾವನೆ ಅನ್ನೋದು ಯಾರಲ್ಲೂ ಇಲ್ಲ. ಪ್ರತಿಯೊಂದಕ್ಕೂ ಪ್ರತಿಫಲಾಪೇಕ್ಷೆ. ಇಂದಿನ ಜೀವನದಲ್ಲಿ ಸಂಬಂಧಗಳಿಗೆ ಬೆಲೆಯೇ ಇಲ್ಲ. ಮನುಷ್ಯ ತನಗೆ ಎಲ್ಲರೂ ಗೌರವವನ್ನು ಕೊಡಲಿ, ಎಲ್ಲರೂ ನನ್ನನ್ನು ಮಾತನಾಡಿಸಲಿ, ಎಲ್ಲರೂ ನನ್ನ ಮಾತನ್ನ ಕೇಳಲಿ ಅಂತಾನೆ ಹೊರತು ತಾನು ಇನ್ನೊಬ್ಬರಿಗೆ ಗೌರವವನ್ನು ಕೊಡಬೇಕು, ಮಾತನಾಡಿಸಬೇಕು ಅನ್ನುವಂತಹ ಕನಿಷ್ಠ ಪರಿಜ್ಞಾನವೂ ಇಲ್ಲ. ಇದನ್ನ ನಾವು ಯಾವತ್ತು ಬೆಳೆಸಿಕೊಳ್ತೇವೋ ಆವತ್ತು ನಮ್ಮೊಳಗೆ ನಾವು ಪ್ರವೇಶ ಮಾಡೋದಕ್ಕೆ ದಾರಿ ತೋರುತ್ತೆ. ನಮ್ಮೊಳಗೆ ನಾವು ಪ್ರವೇಶ ಮಾಡುವುದನ್ನು ಕಲಿಯಬೇಕು. ನಿತ್ಯ ಧ್ಯಾನ ಪ್ರಾಣಾಯಾಮಗಳನ್ನು ಮಾಡಬೇಕು. ಇದರಿಂದ ಮನಸ್ಸು ಏಕಾಗ್ರಗೊಳ್ಳುತ್ತೆ.
ಅದೇ ಧ್ಯಾನದಲ್ಲಿ ನಾವು ಮುಂದುವರೆದಲ್ಲಿ, ಆ ಗುರುವಿನ ಮಾರ್ಗದರ್ಶನದಲ್ಲಿ ನಾವು ಮುಂದುವರೆದಲ್ಲಿ ನಮ್ಮೊಳಗೆ ನಾವು ಪ್ರವೇಶ ಮಾಡಬಹುದು. ಒಳಗಡೆ ಇರುವಂತಹ ಆ ಭಗವಂತನನ್ನ, ಆ ದಿವ್ಯ ಶಕ್ತಿಯನ್ನ, ಆ ತುಪ್ಪದಂತಹ ಭಗವಂತನೊಂದಿಗೆ ನಾವು ಸೇರಿಕೊಂಡು ಅಮರವಾಗಬಹುದು ಬಂಧುಗಳೇ. ಇದು ಅತ್ಯಂತ ಸರಳ, ಸರಳದಲ್ಲಿಯೇ ಸರಳ. ಇದಕ್ಕಾಗಿ ನಾವು ಏನೂ ಮಾಡಬೇಕಾಗಿಲ್ಲ, ಸುಮ್ಮನೆ ಕುಳಿತುಕೊಂಡರೆ ಸಾಕು ಬಂಧುಗಳೇ. ಇಂತಹ ಭಗವಂತನನ್ನ ಪಡೆಯುವಂತಹ ಈ ಜನ್ಮ ಸಿಕ್ಕಿರುವುದೇ ಶ್ರೇಷ್ಠ. ನಾವೇ ಪುಣ್ಯವಂತರು. ಈ ಜನ್ಮವನ್ನ ಭಗವಂತನ ಸಾಕ್ಷಾತ್ಕಾರದೊಂದಿಗೆ ಸಾಧಿಸಿಕೊಳ್ಳೋಣ. ಭಗವಂತನ ಸಾಕ್ಷಾತ್ಕಾರದೊಂದಿಗೆ ಈ ಜನ್ಮವನ್ನ ಪಾವನಗೊಳಿಸೋಣ. ಭಗವಂತನಲ್ಲಿಯೇ ಒಂದಾಗೋಣ ಬಂಧುಗಳೇ. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ತಲುಪುವಂತೆ ಶೇರ್ ಮಾಡಿ. ಸದಾ ಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.